ಹಾಯ್, ಹಲೋ, ನಮಸ್ಕಾರ. Welcome to Ashu kitchen channel. ನಾನು ನಿಮ್ಮ ಅಶು ವೆಂಕಟೇಶ್. ನಾನಿವತ್ತು ನಿಮ್ಮ ಜೊತೆ ಹಸುವಿನ ತುಪ್ಪನ ಮರಳು ಮರಳಾಗಿ ಅಂಗಡಿಲಿ ಸಿಗೋ ತುಪ್ಪ ಥರನೇ ಯಾವ ರೀತಿ ಕಾಯಿಸ್ಬೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಹಿಂದಿನ ಕಾಲದಲ್ಲೆಲ್ಲ ಒಲೆಯಲ್ಲಿ ಕಾಯಿಸ್ತಾ ಇದ್ರು, ತುಂಬ ಚೆನ್ನಾಗಿ ಬರೋದು ಮತ್ತು ಮರಳು ಮರಳಾಗಿ ಇರೋದು. ಈ ರೀತಿ ಮರಳು ಮರಳಾಗಿ ತುಪ್ಪ ಕಾಯಿಸಿದ್ರೆ ತುಂಬ ದಿನ ಇಟ್ಟರೂ ಕೂಡ ಏನೂ ಆಗಲ್ಲ. ಇದು ಪರ್ಫೆಕ್ಟಾಗಿ ಕಾದಿರುವಂತಹ ತುಪ್ಪ. ತುಪ್ಪ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ತುಂಬ ಆರೋಗ್ಯಕರವಾದಂತಹ ಪ್ರಯೋಜನಗಳು ನಮಗೆ ಸಿಗುತ್ತೆ. ಮೊದಲಿಗೆ ಒಂದು ಸ್ಟೀಲ್ ಪಾತ್ರೆಯಲ್ಲಿ ಆರುನೂರು ಗ್ರಾಮಷ್ಟು ಬೆಣ್ಣೆನ ತೊಗೊಂಡಿದ್ದೀನಿ. ಇದು ಹಸುವಿನ ಬೆಣ್ಣೆ. ನಮ್ಮ ಕಡೆ ಇದನ್ನು ಎರಡು ಸೇರು ಅಂತ ಹೇಳಿ ಕೂಡ ಕರೀತಾರೆ. ಇದಕ್ಕೆ ನಾಲ್ಕು ವೀಳ್ಯದೆಲೆ ತೊಟ್ಟನ್ನು ಜಜ್ಜಿ ಹಾಕಬೇಕಾಗತ್ತೆ. ಈ ರೀತಿ ಹಾಕಿದ್ರೆ ಬಾಣಂತಿಯರಿಗೆ ಮತ್ತು ಮಕ್ಕಳಿಗೆ ಯಾರಿಗೂ ಕೂಡ ಶೀತ ಆಗೋದಿಲ್ಲ. ನಾಲ್ಕು ಕಾಳಷ್ಟು ಲವಂಗ ಮತ್ತು ನಾಲ್ಕು ಕಾಳಷ್ಟು ಮೆಣಸನ್ನು ಅದನ್ನು ಕೂಡ ಕುಟ್ಟಿ ಪುಡಿ ಮಾಡಿ ಹಾಕಬೇಕಾಗತ್ತೆ. ಕ್ರಷ್ ಮಾಡಿ ಹಾಕಿದ್ರೆ ಸಾಕಾಗುತ್ತೆ. ಇದರ ಜೊತೆ ಎಂಟು ಎಸಳಷ್ಟು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಮೆಂತ್ಯ, ಒಂದು ಅರ್ಧ ಚಮಚದಷ್ಟು ಹಳದಿ ಹಾಕಬೇಕಾಗತ್ತೆ. ಇದನ್ನು ಹಾಕಿ ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೋಬೇಕು. ಇದೆಲ್ಲದನ್ನು ಹಾಕೋದ್ರಿಂದ ಚಿಕ್ಕ ಮಕ್ಕಳಿಗಾಗಿರ್ಬೋದು ಅಥವಾ ಬಾಣಂತಿಯರಿಗಾಗಿರ್ಬೋದು ಶೀತ ಆಗೋದಾಗಲಿ ಆಗೋದಿಲ್ಲ. ಮತ್ತು ಎಲ್ಲ ಟೈಮಲ್ಲೂ ಕೂಡ ಇದು ತುಂಬ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ಎಲ್ಲ ಹಾಕೋದ್ರಿಂದ ನಮಗೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಒಂದು ಚಿಟಿಕೆಯಷ್ಟು ಉಪ್ಪು ಹಾಕಬೇಕು. ಮಕ್ಕಳಿಗೆ ಅನ್ನದ ಜೊತೆ ಸಾಂಬಾರು ಜೊತೆ ಕಲಸಿ ತಿನ್ನಿಸ್ಬೇಕಾದ್ರೆ ಅದು ಸ್ವಲ್ಪ ಸಪ್ಪೆ ಅನ್ನಿಸ್ಬಾರ್ದು ಅನ್ನೋದಕ್ಕೋಸ್ಕರ ಒಂದು ಚಿಟಿಕೆಯಷ್ಟು ಮಾತ್ರ ಉಪ್ಪನ್ನು ಹಾಕಬೇಕಾಗತ್ತೆ. ಅದು ಮೊದಲು ಮೊದಲಿಗೆ ಈ ಥರ ಉಕ್ಕು ಬರುತ್ತೆ. ಒಂದು ಎರಡು ನಿಮಿಷ ತಿರುವಿದ್ರೆ ಸಾಕಾಗುತ್ತೆ. ಆ ನಂತರ ತುಪ್ಪ ಕಾಯೋದಕ್ಕೆ ಶುರುವಾದ ನಂತರ ಅದರದ್ದು ನೊರೆ ಎಲ್ಲ ಕಡಿಮೆ ಆಗುತ್ತೆ. ಈ ರೀತಿ ಇದನ್ನು ಕರೆಕ್ಟಾಗಿ ಪರ್ಫೆಕ್ಟಾಗಿ ಕಾಯಿಸ್ಬೇಕು ಅಂದರೆ ನಾವು ಹದಿನೈದು ನಿಮಿಷ, ಬಟ್ ಮೊದಲಿಂದ ಕೊನೆ ತನಕ ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಇಡಬೇಕಾಗತ್ತೆ. ತುಂಬ ಕಡಿಮೆ ಉರಿನೂ ಮಾಡಬಾರ್ದು, ತುಂಬ ಜಾಸ್ತಿ ಉರಿನೂ ಮಾಡಬಾರ್ದು. ತುಂಬ ಜನ ಹೇಳ್ತಾರೆ ತುಪ್ಪ ತಿಂದರೆ ತೂಕ ತೂಕ ಜಾಸ್ತಿ ಆಗುತ್ತೆ ಅಂತ ಹೇಳಿ. ಇದರಲ್ಲಿ ಯಾವುದೇ ರೀತಿ ಕೊಬ್ಬು ಕೂಡ ಇರೋದಿಲ್ಲ. ಇದರಲ್ಲಿ ಇರೋದೆಲ್ಲ ಕೂಡ ಗುಡ್ ಕೊಲೆಸ್ಟ್ರಾಲ್ ಆಗಿರುತ್ತೆ. ಮತ್ತು ನಾವು ಬೆಣ್ಣೆನ ಈ ರೀತಿ ಕಾಯಿಸೋದ್ರಿಂದ ಅದರಲ್ಲಿರೋ ನೀರಿನ ಅಂಶ ಎಲ್ಲ ಹೋಗಿ ನಮಗೆ ಒಂದು ಒಳ್ಳೆಯ ಕೊಬ್ಬು ಸಂಗ್ರಹಣೆ ಆಗುತ್ತೆ. ಮತ್ತು ತುಪ್ಪ ತಿನ್ನೋದ್ರಿಂದ ದಪ್ಪ ಕೂಡ ಆಗೋಲ್ಲ, ಊಟ ಜಾಸ್ತಿ ಸೇರುತ್ತೆ ಅನ್ನೋದು ಬಿಟ್ಟರೆ ದಪ್ಪ ಆಗಲ್ಲ. ಇವಾಗ ಪರ್ಫೆಕ್ಟಾಗಿ ನಮಗೆ ತುಪ್ಪ ಕಾದಿದೆ. ಈ ರೀತಿ ನಮಗೆ ಟ್ರಾನ್ಸ್ಪರೆಂಟಾಗಿ ಕಾಣಿಸಿದಾಗ ತುಪ್ಪ ಪರ್ಫೆಕ್ಟಾಗಿ ಕಾದಿದೆ ಅಂತ ಅರ್ಥ. ಇದನ್ನು ಒಂದು ಐದು ನಿಮಿಷ ನಾವು ತಣಿಯೋದಕ್ಕೆ ಬಿಡಬೇಕಾಗುತ್ತೆ ಗ್ಯಾಸ್ ಆಫ್ ಮಾಡಿದ ಮೇಲೆ. ನಂತರ ಒಂದು ಗಾಜಿನ ಬಾಟ್ಲಿಗೆ ಇದನ್ನು ನೀಟಾಗಿ ಸೋಸಿ ಸ್ಟೋರ್ ಮಾಡಿ ಇಟ್ಕೋಬೇಕಾಗತ್ತೆ. ಈ ರೀತಿ ತುಪ್ಪನ ಒಂದರಿಂದ ಒಂದೂವರೆ ತಿಂಗಳುಗಳ ಕಾಲ ನಾವು ಇಟ್ಕೊಬೋದು. ಊಟಕ್ಕೆ ಡೈಲಿ ಒಂದೊಂದು ಸ್ಪೂನ್ ಹಾಕ್ಕೊಂಡು ತಿನ್ನೋದ್ರಿಂದ ಜೀರ್ಣಕ್ರಿಯೆಗೆ ಇದು ತುಂಬಾ ಉತ್ತಮವಾದಂಥ ಆರೋಗ್ಯಯುತವಾದಂಥ ಆಹಾರ. ಇದನ್ನು ಈ ರೀತಿ ಕ್ಯಾಪ್ನ ಕ್ಲೋಸ್ ಮಾಡಿ ಏರ್ಟೈಟ್ ಕಂಟೈನರಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೇಕು. ಒಂದು ದಿನದ ನಂತರ ನಮಗೆ ಕ್ಯಾಪ್ನ ಓಪನ್ ಮಾಡಿದರೆ ಇವಾಗ ಇದು ಮರಳು ಮರಳಾಗಿರೋಂತಹ ಅಂಗಡೀಲಿ ಸಿಗೋವಂತಹ ಜಿ ಆರ್ ಬಿ ತುಪ್ಪದ ಥರನೇ ಇದು ಕೂಡ ತುಂಬ ಪರ್ಫೆಕ್ಟಾಗಿ ಬಂದಿದೆ. ಟೆಕ್ಸ್ಚರ್ ಕೂಡ ನೀವೇ ನೋಡ್ತಿದ್ದೀರಲ್ವ, ತುಂಬ ಪರ್ಫೆಕ್ಟಾಗಿ ಬಂದಿದೆ. ನೀವು ಕೂಡ ಇದೇ ರೀತಿ ಹೆಲ್ತಿಯಾಗಿ ಮನೇಲಿ ಕೂಡ ಕಾಯಿಸ್ಕೊಳ್ಳಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಿದ್ರೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thanks for watching.